ಅವ್ರು ಕೇಳ್ತಾರ ಧರ್ಮ ಒಂದೇ, ನೀನು ಹಿಂದೂನಾ ಮುಸ್ಲಿಮ್ಸ ಅಷ್ಟೇ ಕೇಳ್ತಾ ಇರೋದು. ನಾವು ಈ ವಿಚಾರದಲ್ಲಿ ಇನ್ನೂ ಮುಂದಿನ ದಿನಗಳ ಎಚ್ಚೆತ್ಕೊಳ್ಳಿಲ್ಲ ಅಂತ ಅಂದರೆ ಒಂದು ರೋಮನು ಕೂಡ ನಾವು ನಮ್ಮದು ಅಂತ ಹೇಳ್ಕೊಳಕ್ಕೆ ಉಳ್ಸ್ಕೊಳಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಜಾತಿ ಧರ್ಮ ಅಂತ ನಾವು ಸಾಯ್ತಾ ಇದ್ದೀವಿ ಇವತ್ತಿಗೂ. ನಮ್ಮ ರಾಜ್ಯದಲ್ಲಾಗಲಿ ಸ್ಥಳೀಯವಾಗಿ ಅವರೊಂದು ವೀಡಿಯೋಗಳು ನೋಡ್ತಿದ್ರೆ ರಕ್ತ ಕುದಿಯುತ್ತೆ ಸರ್. ಇಷ್ಟೆಲ್ಲ ನೋಡಿದ್ರು ನಾವು ಬುದ್ಧಿ ಕಲೀಲಿಲ್ಲ ಅಂತ ಅಂದರೆ ನಮ್ಮಷ್ಟು ಮೂರ್ಖರು ಈ ಜಗತ್ತಿನಲ್ಲಿ ಇನ್ಯಾವರು ಸಿಗಕ್ಕೆ ಸಾಧ್ಯ ಇಲ್ಲ ಸರ್.
ಇದನ್ನು ಸರಿ ಅಂತ ಹೇಳೋಕ್ಕಾದ್ರೂ ಏನಿದೆ ಸರ್ ಇಲ್ಲಿ? ಅವ್ರನ್ನ ಬಹುಶಃ ಗಂಡಸರು ಅಂತಲೇ ಹೇಳ್ಬಾರ್ದು. ಯಾಕೆಂದರೆ ಯಾವ ಧರ್ಮ, ಯಾವ ಜಾತಿ, ಯಾವ ಎಲ್ಲ ಕೇಳೋ ಅಂಥದ್ದು ಇದೆಯಲ್ಲ ಸರ್, ಅದು ಭಾಳ ಮೂರ್ಖತನ.
ಇಲ್ಲಿ ಒಬ್ಬರು ಮರ್ಡರ್ ಆಗ್ತಾರೆ ಅಂದರೆ ಸಿದ್ದರಾಮಯ್ಯನವ್ರ ಬಗ್ಗೆ ದೂಷಣೆ ಮಾಡ್ತೀರಿ, ಗೃಹ ಮಂತ್ರಿಯವ್ರ ಬಗ್ಗೆ ದೂಷಣೆ ಮಾಡ್ತೀರಿ. ಈಗ 28 ಜನನ ಮಾರಣ ಹೋಮ ಆಗಿದೆಯಲ್ಲ, ಇದಕ್ಕೆ ಗೃಹ ಮಂತ್ರಿಗಳು ನೇರ ಹೊಣೆ ಅಂತೀನಿ, ಮೋದಿಯವರು ಸುಧಾ ನೇರ ಹೊಣೆ.
ಇವತ್ತು ಕಾಶ್ಮೀರ ಅಂದರೆ ಜನ ನಡುಗ್ತಾವ್ರೆ, ಅಯ್ಯಯ್ಯಪ್ಪ ಹೋಗೋದು ಬೇಡ ಅಂತೇಳಿ. ಇವರು ಅಧಿಕಾರ ವಹಿಸ್ಕೊಂಡಾಗಿಂದ ಬರೀ ಈ ಥರ ಘಟನೆಗಳೇ ನಡೀತಾ ಇದೆ. ಅಲ್ಲಿ ಪ್ರವಾಸಿ ತಾಣದಲ್ಲಿ ಟೆರರಿಸ್ಟ್ಗಳು ನುಗ್ಗಿದ್ದಾರೆ, ಅಲ್ಲಿ ಹೋಗ್ಬಾರ್ದು, ಸೆಕ್ಯೂರಿಟಿ ಕೊಡಬೇಕು ಅಂತ ಅವ್ರಿಗೆ ಗಮನ ಇಲ್ವಾ ಸರ್? ಒಬ್ಬ ಪ್ರಧಾನಮಂತ್ರಿಗೆ ಅಮಿತ್ ಶಾ ಏನು ಮಾಡ್ತಾ ಇದ್ದಾರೆ? ಅಮಾಯಕರನ್ನ ಇವತ್ತು ಬಲಿ ತಗೊಂಡು ನಾನು ದೇಶ ಕಾಯ್ತೀನಿ, ನನ್ನ ಇದು 12 ಇಂಚು 20 ಇಂಚು ಅಂತ ಹೇಳ್ಕೊಂಡು ಜಂಬಾ ಕೊಚ್ಕೋತಾರೆ. ದೇಶನೇ ಕಾಯ್ತಾ ಇಲ್ಲ ಸರ್ ಅವರು.
ಅಲ್ಲಿ ಬಹಳ ದೊಡ್ಡ ಭದ್ರತಾ ವೈಫಲ್ಯವನ್ನು ಕಾಣ್ತಾ ಇದ್ದೀವಿ. ಇದು ಏನು ನಿನ್ನೆ ಆಗಿರ್ತಕ್ಕಂಥ ಕೃತ್ಯನ ಅಲ್ಲಿನ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಇದನ್ನು ಹೊರಬೇಕಾಗುತ್ತೆ.
ಇದು ಮಾಡಿರೋಂಥ ಇದು ಕೃತ್ಯ ಯಾರು ಮಾಡಿದ್ದಾರೆ ಅವ್ರಿಗೆ ಅತಿಯಾದಂಥ ಕಠೋರವಾದಂಥ ಕಠಿಣವಾದ ಶಿಕ್ಷೆ ಆಗಬೇಕು.
ಭಯೋತ್ಪಾದನೆ ಅನ್ನೋದನ್ನೇ ಈ ಭೂಮಿಯಿಂದನೇ ನಾಶ ಮಾಡಬೇಕು. ಯಾವುದೇ ಕಾರಣಕ್ಕೂ ಭಯೋತ್ಪಾದನೆ ಅನ್ನೋದನ್ನ ಇರಲೇಬಾರ್ದು. ಇದರಲ್ಲಿ ಕೆಲವರು ನಮ್ಮ ದೇಶದ್ರೋಹಿಗಳು ಇದ್ದಾರೆ. ನಮ್ಮಲ್ಲೇ ಇರೋ ದೇಶದ್ರೋಹಿಗಳನ್ನ ಫಸ್ಟು ನಾವು ಮಟ್ಟ ಹಾಕಿ ಈ ಭಯೋತ್ಪಾದನೆನ ಮಟ್ಟ ಹಾಕಬೇಕು.
ದೇಶದೊಳಗಡೆ ಸಪೋರ್ಟ್ ಇಲ್ಲದೇ ಆಚೆ ಯಾರು ಆಚೆ ಕಡೆಯವ್ರು ಬಂದು ಇಂಥ ಕೆಲಸ ಮಾಡಲ್ಲ. ಫಸ್ಟು ದೇಶದೊಳಗಡೆ ಇರೋರನ್ನ ಫಸ್ಟು ಮಟ್ಟ ಹಾಕಬೇಕು.
ನಿನ್ನೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಏನು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳ್ತಕ್ಕಂಥ ಜಾಗದಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ಅಟ್ಟಹಾಸವನ್ನು ಮೆರೆದಿದ್ದಾರೆ. ಇದು ಹೇಯ ಕೃತ್ಯ, ಇದನ್ನು ನಾನು ಖಂಡಿಸ್ತೀನಿ, ಹಾಗೆ ವಿಷಾದವನ್ನು ಕೂಡ ವ್ಯಕ್ತಪಡಿಸ್ತೀನಿ. ಈ ವಿಚಾರಗಳನ್ನ ನೋಡಿದಾಗ ಅಲ್ಲಿ ಯಾವುದೇ ಜಾತಿನ ಕೇಳಿಲ್ಲ, ಧರ್ಮನ ಕೇಳಿ ಅವರು ಗುಂಡಿಕ್ಕಿ ಕೊಲ್ಲಿದ್ದಾರೆ ಅಂತಕ್ಕಂಥದ್ದು ಈಗ ದೇಶದೆಲ್ಲೆಡೆ ಚರ್ಚೆ ಆಗ್ತಾಯಿದೆ. ಇನ್ನೊಂದೇನಪ್ಪ ಅಂತಂದರೆ, ನಾವು ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ಈಗಾಗಲೇ ಮೂರನೇ ಟರ್ಮು 11.5 ವರ್ಷ ನಡೀತಾ ಇದೆ. ನಾವು ಅಧಿಕಾರಕ್ಕೆ ಬಂದಿದ್ದರಿಂದ ಯಾವುದೇ ಥರ ನಮ್ಮ ದೇಶದಲ್ಲಿ ಸುಭದ್ರವಾಗಿ ಯಾವ ಥರ ತೊಂದರೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವತ್ತು ಅಲ್ಲಿ ಬಹಳ ದೊಡ್ಡ ಭದ್ರತಾ ವೈಫಲ್ಯವನ್ನು ಕಾಣ್ತಾ ಇದ್ದೀವಿ. ಇದು ಏನು ನಿನ್ನೆ ಆಗಿರ್ತಕ್ಕಂಥ ಕೃತ್ಯನ ಅಲ್ಲಿನ ಗೃಹ ಸಚಿವರಾದಂಥ ಅಮಿತ್ ಶಾರವರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಇದನ್ನು ಹೊರಬೇಕಾಗುತ್ತೆ. ಆಮೇಲೆ ಯಾರು ಅಟ್ಟಹಾಸ ಮೆರೆದಿದ್ದಾರೆ ಅವ್ರನ್ನ ಕೂಡ ಸದಬಡಿದಂಥ ಕೆಲಸವನ್ನು ಮಾಡಲೇಬೇಕು. ಇದಕ್ಕೆ ಅವರಿಗೆ ಪ್ರತ್ಯುತ್ತರ ಕೊಟ್ಟಾಗ ಮಾತ್ರ ನಾವು ಮೋದಿಯವ್ರನ್ನ ನಾವು ವ್ಯಕ್ತಪಡಿಸ್ತೀವಿ, ಮೆಚ್ಚುಗೆ ಪಡಿಸ್ತೀವಿ. ಇಲ್ಲ ಅಂತಂದರೆ ಇದಕ್ಕೆ ಭದ್ರತಾ ವೈಫಲ್ಯ ಕಾರಣ. ಇದಕ್ಕೆ ಅವ್ರು ಏನು ಆನ್ಸರ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವೀಗ ನೋಡಬೇಕಾಗಿದೆ.
ಸರ್, ಈಗ ಅಲ್ಲಿರೋ ಭಯೋತ್ಪಾದಕರು ಹೇಳಿರೋದು ಏನು ಹತ್ಯೆ ಮಾಡೋ ಸಂದರ್ಭದಲ್ಲೂ ಕೂಡ ಈಗ ಹೋಗಿ ಪ್ರಧಾನಿ ಮೋದಿ ಅವ್ರಿಗೆ ಹೇಳು ಅನ್ನೋ ನಿಟ್ಟಿನಲ್ಲಿ ಹೇಳ್ಬಿಟ್ಟು ಕೊಂದಿದ್ದಾರೆ ಅನ್ನೋದು ಕೂಡ ಮಾತು.
ಅಲ್ಲ, ಈಗ ನಾವು ಅದನ್ನೇ ನಾವು ಯೋಚನೆ ಮಾಡಬೇಕಾಗುತ್ತೆ. ಪ್ರಧಾನಮಂತ್ರಿಯವರು ಯಾವ ದೇಶನ ಯಾವ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಈಗ ಅವರು ವಿಮರ್ಶೆ ಮಾಡ್ಕೋಬೇಕಾಗುತ್ತೆ. ಬಟ್ ಅದನ್ನು ಈಗ ಸಾಧಕ ಬಾಧಕಗಳು ಚರ್ಚೆ ಮಾಡೋಂಥ ಪರಿಸ್ಥಿತಿ ಅಲ್ಲ ಇದು. ಏನಕ್ಕೆ ನಮ್ಮ ರಾಜ್ಯದಲ್ಲಿ ಹೋಗಿ ನಮ್ಮ ರಾಜ್ಯದಲ್ಲಿ ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಇವಾಗಲೇ ಅಲ್ಲಿ ಹತ್ಯೆ ಆಗಿರ್ತಕ್ಕಂಥದ್ದು ನಮಗೆ ಭಾಳ ಮನಸ್ಸಿಗೆ ನೋವಾಗಿದೆ. ಸದ್ಯಕ್ಕೆ ಇದನ್ನು ಎಲ್ಲರೂ ಒಗ್ಗಟ್ಟಿಂದ ಎದುರಿಸಬೇಕಾದಂಥ ಪರಿಸ್ಥಿತಿ. ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ನಮ್ಮ ಅಭಿಪ್ರಾಯ.
ಸರ್, ಈಗ ಇವತ್ತು ಪ್ರತಾಪ್ ಸಿಂಹ ಅವ್ರು ಹೇಳ್ತಾ ಇರೋದು ಇದಕ್ಕೆ ಮೂಲ ಕಾರಣ ಹಿಂದಿನ ಕಾಂಗ್ರೆಸ್ ಸರ್ಕಾರ ಆ ತಗೊಂಡಂಥ ನಿರ್ಧಾರಗಳಿಂದ ಅಂಬೇಡ್ಕರ್ ವಾದವನ್ನು ಮಂಡಿಸದೆ ಅದನ್ನ ಯಾವಾಗ ಅದು ತಿರಸ್ಕಾರ ಮಾಡಿದ್ರು ಅದರ ಪ್ರತಿಫಲ ಇವಾಗ ನಾವು ಅನುಭವಿಸ್ತಾ ಇದ್ದೀವಿ ಹಿಂದೂಗಳು ಅಂತ ಹೇಳ್ತಾರೆ.
ನೋಡಿ, ಪ್ರತಾಪ್ ಸಿಂಹ ಅವರು ಎರಡನೇ ಬಾರಿ ಸಂಸದ ಆದಂಥವ್ರು. ಈ ಸತಿ ಅವ್ರ ಪಕ್ಷದಲ್ಲೇ ಟಿಕೆಟ್ ಕೊಟ್ಟಿಲ್ಲ, ಅದು ಬೇರೆ ವಿಚಾರ. ಅವರು ಈಗ Mysuru ಜಿಲ್ಲೆಯಲ್ಲಿ ಅವರೇನು ಅಂತ ಎಲ್ಲರಿಗೂ ಜನಕ್ಕೆ ಗೊತ್ತಿದೆ. ಅವರು ಜಾತಿ ಜಾತಿಗಳ ನಡುವೆ ಕಂದಕಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ವ್ಯಕ್ತಿ. ಅವ್ರ ಬಗ್ಗೆ ನಾವು ಎಷ್ಟೇ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. BJPಯವ್ರಿಗೆ ಎಂದೂ ಇಲ್ಲದೆ ಅಂಥದ್ದು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಪ್ರೀತಿ ಆಗ್ಬಿಟ್ಟಿದೆ. ಇಷ್ಟು ವರ್ಷ ಇರಲಿಲ್ವ ಹಂಗಾದ್ರೆ? ಇಷ್ಟು ವರ್ಷ ಇರಲಿಲ್ವಾ? ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ದೇನೆ ಅವ್ರಿಗೆ ತಿಂದಿದ್ರನ್ನ ಜೀರ್ಣ ಆಗಲ್ಲ, ಆ ಥರ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಿ ಹೇಳಿದ್ದಾರೆ? ಇದು ಯಾವ ದೇಶ ಇದು? ಪ್ರಜಾಪ್ರಭುತ್ವ ದೇಶ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಶ, ಮಹಾತ್ಮ ಗಾಂಧಿಯವರ ದೇಶ. ಇಲ್ಲಿ ಎಲ್ಲ ಜನಾಂಗದವ್ರಿಗೂ ಬದುಕಲಿಕ್ಕೆ ಅವಕಾಶ ಇದೆ. ದಯಮಾಡಿ 1997ನೇ ಇಸ್ವಿಲಿ ಏನು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತಲ್ಲ, ಆವಾಗ ಸ್ವತಂತ್ರ ಪೂರ್ವದಲ್ಲಿ ಸಂವಿಧಾನ ಬರೆಯೋಕ್ಕೆ ಹೋದ್ರಲ್ಲ, ಅವಾಗ ಬರೆಯೋಕ್ಕೆ ಹೋದಂಥ ಸಂವಿಧಾನ ಬರ್ಸೋಕೆ ಹೋದಂಥ ನಾವು ಹೋದಾಗ ಅವಾಗ ಸಂವಿಧಾನದಲ್ಲೇ ಇದೆ ಇದು ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಬಹು ಸಂಸ್ಕೃತಿಯ ದೇಶ, ಬಹುಸಂಖ್ಯೆಯ ದೇಶ, ಇಲ್ಲೆಲ್ಲ ಬದುಕೋದಕ್ಕೆ ಎಲ್ಲರಿಗೂ ಅವಕಾಶ ಇದೆ ಅಂತ ಇದೆ. ಆದರೆ ಈ ಟೈಮಲ್ಲಿ ಪ್ರತಾಪ್ ಸಿಂಹ ಅವರು ಯಾವ ಉದ್ದೇಶ ಇಟ್ಕೊಂಡು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ.
ಏನು ಹೇಳಕ್ಕೆ ಇಷ್ಟಪಡ್ತಾರೆ ಕೊನೆಯದಾಗಿ?
ಪ್ರತಾಪ್ ಸಿಂಹ ಅವರು ದಯಮಾಡಿ ಇಂಥ ವಿಚಾರಗಳನ್ನ, ಸೂಕ್ಷ್ಮತೆ ವಿಚಾರಗಳನ್ನ ಈ ಥರ ಮಾತಾಡಿ ಜಾತಿ ಜಾತಿಗಳ ನಡುವೆ ಕಂದಕನ ಸೃಷ್ಟಿ ಮಾಡಬೇಡಿ ಅಂತ ನಾನು ಹೇಳ್ತೀನಿ ಅವ್ರಿಗೆ. ಆಮೇಲೆ ನಿಮಗೆ ಈ ಸರಿ ಏನಕ್ಕೆ ಟಿಕೆಟ್ ಕೊಟ್ಟಿಲ್ಲ ಅಂತ ನೀವೇ ಮನವರಿಕೆ ಮಾಡ್ಕೊಂಡು ನೀವೇ ಈ ಥರ ವಿಚಾರಗಳನ್ನ ಯಾವುದೇ ಜಾತಿಗಳ ಮೇಲೆ ಎತ್ತುಕಟ್ತೇನೆ ಈಗ ಆಗಿರುವಂಥ ಇದಕ್ಕೆ ನಿಮ್ಮ ಕೇಂದ್ರದಲ್ಲಿ ನಿಮ್ಮ BJP ಸರ್ಕಾರದಿಂದ ಅದ್ರ ಬಗ್ಗೆ ನೀವೇನು ಸ್ಟ್ಯಾಂಡ್ ತಗೋತೀರಾ ಅಂತ ಅದ್ರ ಬಗ್ಗೆ ಹೇಳಬೇಕು ಅಂತ ನಾನು ಅರ್ಥ ಕೇಳ್ತೀನಿ.
ಇದನ್ನು ಸರಿ ಅಂತ ಹೇಳೋಕ್ಕಾದ್ರೂ ಏನಿದೆ ಸರ್ ಇಲ್ಲಿ?
ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಯಾವ ಮತದವನಲ್ಲ ಎಲ್ಲ ಮತದವನು ಅಂತ ಹೇಳ್ತಾರೆ. ಕೃತ್ಯ ಮಾಡಿದ್ದೇ ಒಂದು ಧರ್ಮ, ಕೃತ್ಯ ಮಾಡಿದ್ದೇ ಒಂದು ಬದುಕು ಅನ್ನುವಂಥದ್ದಾದರೆ ಆ ಕೃತ್ಯಕ್ಕೆ ಏನಂತ ಹೆಸರಿಡಬೇಕು? ಆದರೆ ನಾನು ಸಮಸ್ತ ನೊಂದ ಜೀವಿಗಳ ಪರವಾಗಿ ಒಂದು ಮಾತ್ರ ನಾನು ಹೇಳ್ತೀನಿ, ಬಹುಶಃ ನಾವು ಯಾರಿಗೂ ಕೆಟ್ಟದನ್ನು ಬಯಸಿಲ್ಲ. ಈ ಒಂದು ಸಂದರ್ಭದಲ್ಲಿ ಜಗತ್ತಿನ ಯಾವ ಶಾಪ್ನಲ್ಲೂ, ಮೆಡಿಕಲ್ ಶಾಪ್ನಲ್ಲೂ ಸಿಗದೇ ಇರೋವಂಥ ಔಷಧಿ ಅಂಥ ಕಾಯಿಲೆ ಅವರು ಕೊಟ್ಟರೆ ಸಾಕು. ಇದಕ್ಕಿಂತ ಇನ್ನೂ ಹೆಚ್ಚಿಗೆ ಏನು ಖಂಡಿಸೋದಕ್ಕೆ ಕಮ್ಮಿನೇ ಪದಗಳು.
ಸರ್, ಈಗ ಅಲ್ಲಿ ಹೋಗಿ ನೀವು ಯಾವ್ದ ನಿಮ್ಮ ಹೆಸರೇನು ಅಂತ ಕೇಳಿ ಹಿಂದೂ ಧರ್ಮದವರಾಗಿದ್ರೆ ಮಾತ್ರ, ಅದರಲ್ಲೂ ಹೆಣ್ಮಕ್ಳು ಮಕ್ಕಳಿರೋ ಅವ್ರನ್ನ ಬಿಟ್ಟು ಗಂಡಸರನ್ನೇ ಹೊಡೆದಾಕಿರೋಂಥದ್ದು, ಇದೆಷ್ಟು ಖಂಡನೀಯ?
ಅವ್ರನ್ನ ಬಹುಶಃ ಗಂಡಸರು ಅಂತಲೇ ಹೇಳಬಾರ್ದು. ಯಾಕೆಂದರೆ ಯಾವ ಧರ್ಮ, ಯಾವ ಜಾತಿ, ಯಾವ ಎಲ್ಲ ಕೇಳೋವಂಥದ್ದು ಇದೆಯಲ್ಲ ಸರ್, ಅದು ಭಾಳ ಮೂರ್ಖತನ. ಅವರು ಬದುಕಿನ ದಾರಿ ಅವರ ತಂದೆ ತಾಯಿಗಳು ಕಲಿಸಿರೋದು, ಅವ್ರ ಸಂಸ್ಕೃತಿ ಕಲಿಸಿರೋದು, ಅವ್ರ ಸಂಸ್ಕಾರ ಅಂಥದ್ದು ಅನ್ನೋದಾದರೆ ಅವ್ರ ಬಗ್ಗೆ ಮಾತಾಡಿದ್ರೆ ಆ ಸಮಯ ಭಾಳ ವ್ಯರ್ಥ ಅಂತ ಅನಿಸುತ್ತೆ. ಒಟ್ಟಾರೆ ನೋವಾಗೋ ವಿಷಯ. ಆದರೆ ಇನ್ನು ಮುಂದೆ ಈ ರೀತಿ ನಡೆದ್ರೆ ಅದಕ್ಕೆ ತಕ್ಕ ಉತ್ತರ ಏನು ಕೊಡಬೇಕು ನಮ್ಮ ವ್ಯವಸ್ಥೆ ಅದನ್ನು ಕೊಟ್ಟರೆ, ಈ ಮಾಧ್ಯಮದ ಮೂಲಕ ನಾನು ಅದೊಂದು ಕೇಳ್ಕೊತೀನಿ. ಯಾಕೆಂದರೆ ಆ ನೊಂದ ಜೀವಿಗಳಿಗೆ ಒಂದು ನೆಮ್ಮದಿ ಸಿಗಬೇಕು ಅಂದರೆ ಇವರಿಗೆ ತಕ್ಕ ಪಾಠ ಭಗವಂತನ ರೂಪದಲ್ಲೇ ಕಲಿಸ್ಬೇಕು ಅಂತ.
ಕರ್ನಾಟಕದವರೇ ಇಬ್ಬರು ಹತರಾಗಿದ್ದಾರೆ.
ಹೌದು,
ಅದರಲ್ಲೂ ಪ್ರಮುಖವಾಗಿ ಈಗ ತಾನೇ ಮದುವೆ ಆದಂತ ಹೊಸ ಜೋಡಿಗಳಿಗೂ ಕೂಡ ಈ ರೀತಿ ಆಗಿರೋಂಥದ್ದು
ಹೌದು. ಅಲ್ಲ, ಈಗ ಕರ್ನಾಟಕ ಮತ್ತೊಂದು ಮತ್ತೊಂದು ಅನ್ನೋದಕ್ಕಿಂತ ಸಹ ಆ ಎಲ್ಲ ಜೀವಗಳಲ್ವ ಸಹ. ನಾನು ಒಂದು ಧರ್ಮ ಯಾವುದು ಅಂತ ಕೇಳಿ ಆ ಧರ್ಮದವನು ಅಂತ ಗೊತ್ತಾಗಿ ನಾನು ಅವನನ್ನು ಸಾಯಿಸ್ತೀನಿ ಅಂದರೆ ನಾನು ಯಾವ ಧರ್ಮನ ಉಳಿಸೋದಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಯಾವ ಧರ್ಮ ರಕ್ಷಣೆ ಮಾಡುತ್ತೆ, ನನ್ನದು ಕೂಡ ಯಾವ ಧರ್ಮ ಅಂತ ಪ್ರಶ್ನೆ ಮಾಡ್ಕೋಬೇಕಾಗತ್ತಲ್ವ. ಅದಕ್ಕೆ ಹೇಳಿದ್ದು, ಅಂಥ ಕೆಟ್ಟ ಮಾರಕ ಕಾಯಿಲೆ ಬಂದಾಗ ಆ ಕೊನೆ ಕ್ಷಣಗಳಲ್ಲಿ ಈ ಸಾವಿನ ಸಂಕಟ ಅವ್ರಿಗೆ ಅರ್ಥ ಆಗುತ್ತೆ.
ಆಗ್ತಾ ಇರೋದು.
ಏನು ನಿನ್ನೆ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಪ್ರವಾಸಿಗರಿಗೆ ಉಗ್ರರು ಅಟ್ಟಾಸ ಮೆರೆದಿದ್ದಾರೆ, ಅದನ್ನು ಖಂಡಿಸ್ತೀನಿ. ಮತ್ತು ಅವರು ಏನು ಮೃತರಾಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಅವರ ತಂದೆ ತಾಯಿ ಆಗಿರ್ಬೋದು, ಅಕ್ಕ ತಂಗಿರಿಗಾಗ್ಬೋದು, ಅವ್ರಿಗೆ ಆ ತಾಯಿ ಚಾಮುಂಡೇಶ್ವರಿ ಧೈರ್ಯ ತುಂಬಲಿ ಅಂತ ಹೇಳ್ತಾ ನಾನು ಏನು ನಿನ್ನೆ ನಡೆದಿರೋಂಥದ್ದು ಕೃತ್ಯ ಖಂಡಿಸ್ತೀನಿ. ಮತ್ತು ಈಗ ಏನು ರಾಜ್ಯದಲ್ಲಿ ಹೇಳ್ತಾಯಿದ್ರು, ನಾನು ಹೇಳಬಾರ್ದು ಅದನ್ನು, ಯಾಕೆ ಅಂದರೆ ಹೇಳ್ತೀನಿ. ಈಗ ಮೊನ್ನೆ ಓಂ ಪ್ರಕಾಶ್ ಅವರು ಮರ್ಡರಾದರು. ಅದನ್ನು ಇಲ್ಲಿ ವಿರೋಧ ಪಕ್ಷದ ನಾಯಕರು ಒಂಥರ ಮಕ್ಕಳು ಆಟ ಆಡ್ತಾರಲ್ಲ, ಆ ಥರ ಹುಡುಗಾಟಕ್ಕೆಲ್ಲ ಹೇಳ್ತಾರೆ ಅವರು. ಸಿದ್ದರಾಮಯ್ಯನವ್ರ ಸರ್ಕಾರ ಕೊಲೆ ಭಾಗ್ಯಗಳನ್ನ ಕೊಡ್ತದೆ, ಅಧಿಕಾರಿಗಳಿಗೆ ಕೊಲೆ ಭಾಗ್ಯ ಅಂತೆಲ್ಲ ಹೇಳ್ತಾರೆ. ಇವ್ರು ಏನು ಅಶೋಕ್ಗೆ ವಿದ್ಯಾವಂತನೋ ಅವಿದ್ಯಾವಂತನೋ ಒಂದೂ ಗೊತ್ತಿಲ್ಲ. ಮತ್ತು ಇವತ್ತು ನಿನ್ನೆ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದಿಂದ ಸಂತೋಷ್ ಲಾಡ್ ಅವ್ರಿಗೆ ಫೋನ್ ಮುಖಾಂತರ ನೀನು ಹೋಗ್ಬೇಕಪ್ಪ ಅಂತ ಹೇಳಿದ್ದಕ್ಕೆ ಅವರು ತಕ್ಷಣ ಜಮ್ಮು ಕಾಶ್ಮೀರಾಗ ಹೋಗಿದ್ದಾರೆ. ನಮ್ಮ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಅವ್ರು ಎಲ್ಲರನ್ನೂ ಸೇಫ್ ಮಾಡಿ, ಮತ್ತು ನೀವು ಎಲ್ಲೆಲ್ಲಿದ್ದೀರಿ ಅಲ್ಲೇ ಇರಿ, ನಾವು ಬಂದು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹೇಳಿದಾರಲ್ಲ, ಅವ್ರಿಗೆ ಮತ್ತು CM ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಸರ್.
ಸರ್, ಈ ಇನ್ನೊಂದು ವಿಚಾರ ಏನಂದ್ರೆ, ಇಷ್ಟು ಘಟನೆ ನಡೆಯುತ್ತೆ ಅಂತ ಅಂದಾಗ ಒಂದು ಇಂಟೆಲಿಜೆನ್ಸ್ ಇಂದ ರಿಪೋರ್ಟ್ ಕೂಡ ಬಂದಿಲ್ಲ, ಸೆಕ್ಯೂರಿಟಿ ಇಷ್ಟೊಂದು ಇಶ್ಯೂ ಇದೆ ಅಂತ ಹೇಳಿದ್ರೆ ಪ್ರಧಾನಮಂತ್ರಿಗಳು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ? ಯಾಕಂದ್ರೆ ಬಿಜೆಪಿ ಅವರು ಹೇಳ್ತಾರೆ ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರ ಸುಭದ್ರವಾದಂತ ಸರ್ಕಾರ, ದೇಶ ಸುಭದ್ರವಾಗಿರುತ್ತೆ ಅಂತ ಬಡಾಯಿ ಕೊಚ್ಕೋತಾ ಇರ್ತಾರೆ ಸರ್.
ಈಗ ಅವರು ಬರೀ ಹೊಗಳು ಬಂಟ್ರು, ಅವ್ರು ಬರೀ ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡೇ ಹಿಂಗೆ ಮಾಡಿದ್ರು. ಈಗ 28 ಜನಕ್ಕೆ ಯಾರು ಹೊಣೆ ಹಾಕ್ತಾರೆ? ಇಲ್ಲಿ ಒಬ್ಬರು ಮರ್ಡರ್ ಆಗ್ತಾರೆ ಅಂದರೆ ಸಿದ್ದರಾಮಯ್ಯನವ್ರ ಬಗ್ಗೆ ದೂಷಣೆ ಮಾಡ್ತೀರಿ, ಗೃಹ ಮಂತ್ರಿಯವ್ರ ಬಗ್ಗೆ ದೂಷಣೆ ಮಾಡ್ತೀರಿ. ಈಗ 28 ಜನನ ಮಾರಣ ಹೋಮ ಆಗಿದೆಯಲ್ಲ, ಇದಕ್ಕೆ ಗೃಹ ಮಂತ್ರಿಗಳು ನೇರ ಹೊಣೆ ಅಂತೀನಿ, ಮೋದಿಯವರು ಸುಧಾ ನೇರ ಹೊಣೆ. ಇದಕ್ಕೆ ಕೂಡಲೇ ಮೋದಿ ಅಮಿತ್ ಶಾ ಅವರು ರಾಜೀನಾಮೆ ಕೊಡೋದೇ ಸೂಕ್ತ ಅಂತ ನನ್ನ ಅನಿಸಿಕೆ ಸರ್.
ಸರ್, ಈಗ ಈ ಒಂದು ವಿಚಾರನ ಮುಂದಿಟ್ಕೊಂಡು ಏನು ಸೋಷಿಯಲ್ ಮೀಡಿಯಾದಲ್ಲಿ ಮಾನ್ಯ ಮಹಾದೇವಪ್ಪ, HC Mahadevappa ಅವರು ಕೂಡ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಅಂದ್ರೆ ಇದರ ಸಂಪೂರ್ಣ ಜವಾಬ್ದಾರಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರದಾಗಿರುತ್ತೆ, ಅವರು ರಾಜೀನಾಮೆ ಕೊಡಬೇಕು ಅನ್ನೋದು ಅಂತ ಮಾತು ಹೇಳ್ತಾರೆ. ಇದನ್ನ ಕೇಳಿದಕ್ಕೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಹೇಳ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಇದು ಮುಸ್ಲಿಮರ ಒಂದು ಸಂತತಿಯಾಗಿದೆ, ಮುಸ್ಲಿಮರನ್ನೇ ಮೇನ್ ರೀಸನ್ ಮಾಡ್ತಾರೆ, ಈ ದೇಶದಲ್ಲಿರೋ ಮುಸ್ಲಿಮಿಂದನೇ ಈ ರೀತಿ ಆಗ್ತಾ ಇರೋದು.
ಈಗ ಸರ್, ಈಗ ಅಲ್ಲಿ ನಡೆದಿರೋದು ಜಮ್ಮು ಕಾಶ್ಮೀರದ ಬಗ್ಗೆ ಮಾತಾಡೋಣ. ಅಲ್ಲಿ ಗೃಹ ಮಂತ್ರಿಗಳು ಕೂಡಲೇ ರಾಜೀನಾಮೆ ಕೊಡಬೇಕು. ಯಾಕೆ ಅಂದರೆ ಗುಪ್ತಚರ ಇಲಾಖೆ ನಿಮ್ಮ ಕೈಲೇ ಇರುತ್ತೆ, ಇಂಟೆಲಿಜೆನ್ಸ್ ಎಲ್ಲ ಪ್ರತಿಯೊಂದು ನಿಮ್ಮ ಕೈಲೇ ಇರುತ್ತೆ, ಪ್ರಧಾನಮಂತ್ರಿಗಳ ಹತ್ರ ಇರುತ್ತೆ, ಗೃಹ ಮಂತ್ರಿಗಳ. ನೀವು ಅಷ್ಟು ಜನ ಸತ್ತಿರೋದ್ರಿಂದ ನೀವು ಅದ್ರ ಬಗ್ಗೆ ಏನು ಮಾತಾಡ್ತಾನೇ ಇಲ್ಲ. ಇಲ್ಲಾದರೆ ಬರೀ ಒಂದು ಸಣ್ಣದಕ್ಕೆ ರಾಜೀನಾಮೆ ಕೊಡಿ ಅಂತೀರಿ. ಇದನ್ನು ಹೊಣೆ ಹೊತ್ಕೊಂಡು ನೀವು ದಯವಿಟ್ಟು ರಾಜೀನಾಮೆ ಕೊಡಿ. ಅದಲ್ಲದೆ ಪ್ರತಾಪ್ ಸಿಂಹನ ಬಗ್ಗೆ, ಆ ಅವಿವೇಕಿ ಬಗ್ಗೆ ನಾನೇನು ಮಾತಾಡಲ್ಲ
ಸರ್. ಇವಾಗ ದೇಶ ರಕ್ಷಣೆ ಮಾಡ್ತೀನಿ ಅಂತೇಳಿ ಎಲ್ಲ ಕಡೆ ಕೊಚ್ಕೋತಾರೆ ನರೇಂದ್ರ ಮೋದಿಯವರು. ಅಮಾಯಕರು ಕಾಶ್ಮೀರದಲ್ಲಿ ಹೋಗಿ ಅಷ್ಟೊಂದು ಜನನ ಇವರು ಕೊಲೆ ಮಾಡಿದ್ದಾರೆ, ಶೂಟೌಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವರಿಗೆ ಮಾಹಿತಿ ಇರ್ಬೇಕು ತಾನೆ. ಒಬ್ಬ ಪ್ರಧಾನಮಂತ್ರಿಗಳಾಗಿ ಈ ಮಾಹಿತಿ ಇಲ್ಲ ಅಂತಂದ್ರೆ ಏನು ಅರ್ಥ ಸರ್? ಅಮಾಯಕರನ್ನ ಇವತ್ತು ಬಲಿ ತಗೊಂಡು ನಾನು ದೇಶ ಕಾಯ್ತೀನಿ, ನನ್ನ ಇದು 12 ಇಂಚು 20 ಇಂಚು ಅಂತ ಹೇಳ್ಕೊಂಡು ಜಂಬಾ ಕೊಚ್ಕೋತಾರೆ. ದೇಶನೇ ಕಾಯ್ತಾ ಇಲ್ಲ ಸರ್ ಅವರು. ಅವ್ರ ಅಧಿಕಾರ ಉಳಿಸ್ಕೊಳ್ಳೋದಕ್ಕೋಸ್ಕರ ಅವ್ರು ಪರದಾಡ್ತಾ ಇದ್ದಾರೆ ಹೊರತು ಜನಸಾಮಾನ್ಯರಿಗೆ ಅವ್ರು ಏನೂ ಕೆಲಸ ಮಾಡ್ತಾಯಿಲ್ಲ ಭಾರತ ದೇಶದಲ್ಲಿ. ಅಮಾಯಕರು ಅನ್ಯಾಯವಾಗಿ ಇವತ್ತು ಶೂಟೌಟ್ ಆಗಿ ಕಾಶ್ಮೀರ್ಗೆ ಕಾಲಿಕ್ದಿರಂಗೆ ಮಾಡಿಬಿಟ್ಟಿದ್ದಾರೆ. ಇವತ್ತು ಕಾಶ್ಮೀರ ಅಂದರೆ ಜನ ನಡುಗ್ತಾವ್ರೆ, ಅಯ್ಯಪ್ಪ ಹೋಗೋದು ಬೇಡ ಅಂತೇಳಿ. ಇವರು ಅಧಿಕಾರ ವಹಿಸ್ಕೊಂಡಾಗಿಂದ ಬರೀ ಈ ಥರ ಘಟನೆಗಳೇ ನಡೀತಾ ಇದೆ, ಸಾವು ನೋವುಗಳೇ ಆಗ್ತಾ ಇದೆ. ಇವ್ರಿಗೆ ಯಾವುದೇ ಥರ ಇಂಟೆಲಿಜೆನ್ಸ್ ಮೆಸೇಜ್ ಇಲ್ವಾ ಇವ್ರಿಗೆ? ಬೇರೆದೆಲ್ಲ ಮೆಸೇಜ್ ಇರುತ್ತೆ. ಅಲ್ಲಿ ಪ್ರವಾಸಿ ತಾಣದಲ್ಲಿ ಟೆರರಿಸ್ಟ್ಗಳು ನುಗ್ಗಿದ್ದಾರೆ, ಅಲ್ಲಿ ಹೋಗ್ಬಾರ್ದು, ಸೆಕ್ಯೂರಿಟಿ ಕೊಡಬೇಕು ಅಂತ ಇವ್ರಿಗೆ ಗಮನ ಇಲ್ವಾ ಸರ್ ಒಬ್ಬ ಪ್ರಧಾನಮಂತ್ರಿಗೆ?
ಅಮಿತ್ ಶಾ ಏನು ಮಾಡ್ತಾ ಇದ್ದಾರೆ? ಅವ್ರು ಬರೀ ಕಾಂಗ್ರೆಸ್ ಪಕ್ಷದವ್ರನ್ನ ಹೇಳ್ಕೊಳ್ಳೋದು, JDS ಅವ್ರನ್ನ ಹೇಳ್ಕೊಳ್ಳೋದು, ಅವ್ರ ಅಧಿಕಾರಕ್ಕೋಸ್ಕರ ಅವ್ರು ಬರೀ ಅಪಪಿಸ್ತಾ ಇರೋದೇ ಅವ್ರ ಅಧಿಕಾರ ನಡೆಸೋದಕ್ಕೋಸ್ಕರ. ಜನಸಾಮಾನ್ಯರಿಗೆ ಯಾವುದೇ ಥರ ಅವರು ರಕ್ಷಣೆ ಕೊಡ್ತಾ ಇಲ್ಲ. ಅವ್ರ ಸರ್ಕಾರ ಹೋಗಬೇಕು, ಅವ್ರುಗಳು ಯಾವುದೇ ಥರ ಕೆಲಸ ಮಾಡ್ತಾ ಇಲ್ಲ. ಜನಸಾಮಾನ್ಯರಿಗೆ ಇವತ್ತು ನೋಡಿ ಏನು ತೊಂದರೆ ಆಗಿದೆ ಪಾಪ.
ಆಮೇಲೆ ಇನ್ನೊಂದೇನಂದ್ರೆ ಸರ್, ಈಗ ಪ್ರಧಾನ ಮೋದಿಯವರ, ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ದೇಶ ಸುಭದ್ರವಾಗಿದೆ ಅನ್ನೋ ನಿಟ್ಟಿನಲ್ಲಿ ಮಾತಾಡ್ತಾರೆ.
ಎಲ್ಲಿದೆ? ನರೇಂದ್ರ ಮೋದಿ ಅವ್ರ ಸರ್ಕಾರ ಬಂದಾಗ ಪುಲ್ವಾಮಾದಲ್ಲಿ ಬ್ಲಾಸ್ಟ್ ಆಯಿತು, ನೂರಾರು ಜನ ಅಮಾಯಕರು ಸೈನಿಕರು ಸತ್ತರು ಅವರು ಅಧಿಕಾರಕ್ಕೋಸ್ಕರ. ಇವತ್ತು ಕಾಶ್ಮೀರದಲ್ಲಿ ಈ ಥರ ಆಗಿದೆ, 30ರಿಂದ 40 ಜನ ಶೂಟೌಟ್ ಮಾಡಿದ್ದಾರೆ. ಇವ್ರೇನು ಅವ್ರು ಕೇಳಿ ಕೇಳಿ ಹೊಡಿತಾ ಇದ್ದಾರಂತೆ, ಶೂಟ್ ಮಾಡ್ತಾ ಇದ್ದಾರೆ ಅಂತ ಪಾಪ ಹೇಳ್ತಾ ಇದ್ದಾರೆ. ಇವರೆಲ್ಲ ರಕ್ಷಣೆ ಕೊಟ್ಟಿದ್ದಾರೆ ಸರ್? ಸೆಕ್ಯೂರಿಟಿ ಎಲ್ಲಿದೆ ಸರ್? ಅವರು ಅಷ್ಟು ರಾಜಾರೋಷವಾಗಿ ಬಂದು ಆ ಸ್ಥಳಕ್ಕೆ ಬಂದು ಹೊಡಿತಾವ್ರೆ ಅಂತಂದರೆ ಸರ್ಕಾರ, ಕೇಂದ್ರ ಸರ್ಕಾರ ಯಾವುದೇ ಥರ ರಕ್ಷಣೆ ಕೊಡ್ತಾ ಇಲ್ಲ. ಯಾವುದು ಲಾ ಆ್ಯಂಡ್ ಆರ್ಡರ್ ಏನೂ ಇಲ್ಲ, ಅಲ್ಲಿಗೆ ಸತ್ತೋಗಿದೆ. ನರೇಂದ್ರ ಮೋದಿಯವರು ಅಧಿಕಾರಕ್ಕೋಸ್ಕರ ಅಪಾಪಿಸ್ತಾ ಇದ್ದಾರೆ ಹೊರತು ಜನಸಾಮಾನ್ಯರಿಗೆ ಅವ್ರು ಯಾವುದೇ ಥರ ರಕ್ಷಣೆ ಕೊಡ್ತಾ ಇಲ್ಲ. ಆ BJP ಸರ್ಕಾರ ಬಂದಾಗಿನಿಂದ ಜನಸಾಮಾನ್ಯರಿಗೆ ತೊಂದರೆನೇ ತೊಂದರೆನೇ ತೊಂದರೆ, ಸಾವು ನೋವು, ಎಲ್ಲೂ ಹೋಗಬೇಕು ಅಂದರೂ ಜೀವ ಹಿಡ್ಕೊಂಡು ಹೋಗಬೇಕು, ಆ ಥರ ಆಗಿದೆ ಸರ್.
ಸರ್, ಇದು ತುಂಬ ಅತ್ಯಂತ ಖಂಡನೀಯವಾದಂಥ ವಿಚಾರ. ಇದನ್ನು ನಾವು ಕಂಡಿಡಿಸ್ಬೇಕು. ಇದಕ್ಕೆ ಮಾಡಿರೋಂಥ ಇದು ಕೃತ್ಯ ಯಾರು ಮಾಡಿದ್ದಾರೆ ಅವ್ರಿಗೆ ಅತಿಯಾದಂಥ ಕಠೋರವಾದಂಥ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಈ ಒಂದು ವಿಚಾರನ ಪ್ರತಿಯೊಬ್ಬರು ಭಾರತೀಯರು ಧ್ವನಿ ಎತ್ತಿ ಮಾತಾಡಬೇಕು. ಇವತ್ತಿನ ದಿನ ಆಗಿರೋದು ನಮ್ಮೆಲ್ರಿಗೂ ನೋವು. ಒಂದು ಹೆಣ್ಣು ಮಗು, ಅದರಲ್ಲೂ ನಮ್ಮ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ಆತನ ಕಣ್ಣು ಮುಂದೆನೇ ತನ್ನ ಗಂಡನ್ನ ಸಾಯಿಸಿ ಇದನ್ನು ನೀನು ವಿಚಾರ ನೀನು ಮುಂದುವರಿಸ್ಬಿಟ್ಟು ಹೇಳು ಅಂದಿರೋದು ಅದು ಅತ್ಯಂತ ಖಂಡನೀಯವಾದಂಥ ವಿಚಾರ.
ಸರ್, ಈಗ ಪ್ರಶ್ನೆ ಉಟ್ಕೋತಾ ಇರೋದೇನಂದ್ರೆ ಸರ್, ಒಬ್ಬ ಟೆರರಿಸ್ಟು ವೇಷಧಾರಿಯಾಗಿ ಬಂದು ಕೊಲ್ತಾರೆ ಅಂತ ಹೇಳಿದ್ರೆ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು? ಪ್ರಧಾನಿ ಮೋದಿಗಳಿಗೆ ಇದರ ಪರಿವಿರ್ಲಿಲ್ವಾ, ಇದರ ಬಗ್ಗೆ ತಿಳಿಸಿರ್ಲಿಲ್ವಾ ಅನ್ನೋದು ಪ್ರಶ್ನೆ ಉಂಟಾಗುತ್ತೆ.
ಸರ್, ಇದ್ರ ಬಗ್ಗೆ ಕೆಲವೊಂದೊಂದು ವಿಚಾರಗಳು ಅನುಮಾನ ಇದೆ. ಅವ್ರು ಹೆಂಗೆ ಬಂದರು, ಯಾವ ರೀತಿ ಇದನ್ನು ಮಾಡಿದ್ರು, ಈಗ ಆಗೋದಾಗ್ಬಿಟ್ಟಿದೆ. ಈಗ ಮುಂದಾಗದಂತೆ ಇದನ್ನು ಕ್ರಮ ತಗೊಳ್ಳೇಬೇಕು.
ಎಲ್ಲೋ ಒಂದ್ ಕಡೆ ಪೂರ್ವ ತಯಾರಿ ಇತ್ತು, ಇದ್ರ ಬಗ್ಗೆ ತಯಾರಿ ಮಾಡ್ಕೊಂಡೇ ಬಂದಿದ್ರು ಅಂತ ಅನ್ಸುತ್ತೆ ಇದನ್ನೆಲ್ಲ ನೋಡಿದ್ರೆ ಸರ್. ಅದಕ್ಕೆ
ಸರ್, ಹಿಂದೆ ನಡೆದಂಥದ್ದು ಬಾಂಬೆ ವಿಚಾರದಲ್ಲೂ ಆಗಿರ್ಬೋದು ಅಥವಾ ಈಗ ನಡೆದಿರೋ ವಿಚಾರದಲ್ಲೂ ಆಗಿರ್ಬೋದು, ಇದು ತಯಾರಿ ಮಾಡಿಕೊಂಡೇ ಬಂದಿರೋದು. ಇದನ್ನು ಇವತ್ತಿನ ನಮ್ಮ ಭಾರತ ಸರ್ಕಾರ ಅತ್ಯಂತ ಕಠಿಣವಾಗಿ ಕ್ರಮ ತಗೊಂಡು ಯಾರಿಗೂ ನಿರ್ದಾಕ್ಷಿಣ್ಯವಾಗಿ ಇದಕ್ಕೆ ಒಂದು ಕಠಿಣವಾದ ಶಿಕ್ಷೆ ಕೊಡಬೇಕು ಸರ್. ಮತ್ತೆ ಅವರು ಇನ್ನೊಂದು ಮನುಕುಲಕ್ಕೆ, ಇನ್ನೂ ಮಾನವ ಮನುಕುಲಕ್ಕೆ ಈ ರೀತಿ ಆಗೋಂಥದ್ದನ್ನು ಮಾಡಬಾರದು. ಅಷ್ಟರ ಮಟ್ಟಿಗೆ ಅವರಿಗೆ ಎಚ್ಚರಿಸಬೇಕು, ಅಷ್ಟು ಮಟ್ಟಿಗೆ ಅವರು ಶಿಕ್ಷಿಸಬೇಕು. ಅವ್ರ ಮನಸ್ಸಲ್ಲಿ ಒಂದು ಭಯ ಅನ್ನೋದು ಉಟ್ಕೋಬೇಕು. ನಾವು ಭಾರತದ ಬಗ್ಗೆ, ಭಾರತೀಯರ ಬಗ್ಗೆ, ಅಮಾಯಕರಿಗೆ ಈ ರೀತಿ ನಾವು ತೊಂದರೆ ಕೊಟ್ಟರೆ ಮುಂದೆ ಭಾರತ ಸರ್ಕಾರ ಯಾವ ರೀತಿ ಮಾಡ್ತದೆ ಅನ್ನೋದು ಒಂದು ಕಠೋರವಾಗಿ ಒಂದು ಸಂದೇಶ ಕೊಡಬೇಕಂತ ನಾನು ಹೇಳ್ತೀನಿ ಸರ್.
ಈ ಘಟನೆ ಭಾಳ ನಿಂದನೀಯ ಘಟನೆ, ಮಾನವ ಹಕ್ಕಿನ ವಿರೋಧವಾಗಿ ನಡೆದಿರೋದು. ಇದರಲ್ಲಿ ಇವರು ಜಾತಿ ಕೇಳಿ ಹೊಡೆಯುವಂಥ ಅವಶ್ಯಕತೆ ಬಂದಿರೋದು ಭಾಳ ಕೆಟ್ಟದು ಸಂಗತಿ. ಏಕೆಂದರೆ ಇವರು ಇಡೀ ಇಂಡಿಯಾದಲ್ಲೇ ನಾವು ಎಲ್ಲರೂ ಅಣ್ಣ ತಮ್ಮಂತಿರೋ ಥರ ಇದ್ದೀವಿ. ಇವರು ಒಂದು ಪರಿಶಿಷ್ಟ ಜಾತಿವನ್ನೇ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಿ ಇದನ್ನು ಮಾಡ್ತಾಯಿದ್ದಾರೆ. ಈ ಭಯೋತ್ಪಾದನೆ ಅನ್ನೋದನ್ನೇ ಈ ಭೂಮಿಯಿಂದನೇ ನಾಶ ಮಾಡಬೇಕು. ಯಾವುದೇ ಕಾರಣಕ್ಕೂ ಭಯೋತ್ಪಾದನೆ ಅನ್ನೋದನ್ನು ಇರಲೇಬಾರ್ದು. ಇವ್ರು ಮಾಡಿರೋದು ಕೃತ್ಯ ಭಾಳ ಕೆಟ್ಟ ಕೃತ್ಯ. ಇದು ಯಾರು ಮಾಡಿದ್ದಾರೆ ಅವ್ರಿಗೆ ಎಂಥ ವಿಕಾರವಾದ ಶಿಕ್ಷೆ ಆಗಬೇಕಂದ್ರೆ ನೆಕ್ಸ್ಟು ಯಾರೇ ಭಯೋತ್ಪಾದನೆ ಸಂಘಟನೆಗೆ ಸೇರೋಕ್ಕಾಗಲೇ ಯೋಚನೆ ಮಾಡೋದಾಗಲೇ ಭಯ ಪಡಬೇಕು. ಆ ರೀತಿ ಇವ್ರಿಗೆ ಶಿಕ್ಷೆ ಕೊಡಬೇಕು.
ಸರ್, ಈಗ ಅಷ್ಟೊಂದು ಟೈಟ್ ಸೆಕ್ಯೂರಿಟಿ ಇರುವಂತ ಜಾಗದಲ್ಲಿ ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಲಿಲ್ವಾ? ಮೋದಿ ಅವ್ರಿಗೆ ಮಾಹಿತಿ ಬರ್ದೇ ಇರೋ ರೀತಿನಲ್ಲಿ ಮಾಡಿದ್ದಾರೆ ಅಂದ್ರೆ ಇದಕ್ಕೆ ಪೂರ್ವ ತಯಾರಿ ಇತ್ತ ಅನ್ನೋದು ಪ್ರಶ್ನೆ.
ಹೌದು, 100% ಇದು ಪೂರ್ವ ತಯಾರಿಂದನೇ ಮಾಡಿರೋದು. ನೋಡಿ, ಇಷ್ಟು ವರ್ಷದಿಂದ ಕಾಶ್ಮೀರದಲ್ಲಿ ಶಾಂತಿ ಇರಲಿಲ್ಲ. ಈಗ 2-3 ವರ್ಷದಿಂದ ಈ ಕಾಯ್ದೆ ಬಂದಾಗ್ಲಿಂದನೂ ತುಂಬ ಶಾಂತಿಯುತವಾಗಿದೆ. ಜನಗಳು ತುಂಬ ಟೂರಿಸಮ್ಗಳೆಲ್ಲ ಹೋಗ್ತಾಯಿದ್ರು, ಬರ್ತಾಯಿದ್ರು. ಈ ಶಾಂತಿಯುತನೇ ಅವ್ರನ್ನ ಅದನ್ನು ಶಾಂತಿಯುತನೇ ನೋಡಿ ಅವ್ರು ಏನು ಮಾಡಿದ್ದಾರೆ, ಟಾರ್ಗೆಟ್ ಮಾಡಿದ್ದಾರೆ. ಇಷ್ಟು ದಿನ ಏನಾಗಿತ್ತು, ತಣ್ಣಗೆ ನಡೀತಾ ಇತ್ತು, ಜನ ಹೋಗ್ತಿದ್ರು ಬರ್ತಿದ್ರು, ಎಲ್ಲ ಆಗ್ತಾಯಿತ್ತು. ಭಯೋತ್ಪಾದನೆ ಸ್ವಲ್ಪ ತಣ್ಣಗಾಗಿದೆ ಅಂತ ಎಲ್ಲ ಅಂದ್ಕೊಂಡಿದ್ರು. ಬಟ್ ಇದೇನಾಗಿದೆ, ಇದರಲ್ಲಿ ಕೆಲವರು ನಮ್ಮ ದೇಶದ್ರೋಹಿಗಳು ಇದ್ದಾರೆ. ನಮ್ಮಲ್ಲೇ ಇರೋ ದೇಶದ್ರೋಹಿಗಳನ್ನ ಫಸ್ಟು ನಾವು ಮಟ್ಟ ಹಾಕಿ ಈ ಭಯೋತ್ಪಾದನೆನ ಮಟ್ಟ ಹಾಕಬೇಕು.
ಸರ್, ಇದು ಕಂಪ್ಲೀಟಾಗಿ ಕ್ಲೋಸ್ ಮಾಡಬೇಕು, ಮುಕ್ತ ಮಾಡಬೇಕು ಈ ಉಗ್ರಗಾಮಿಗಳದು. ಫಸ್ಟು ನೀವು ಆಚೆ ಕಡೆಯಿಂದ ಟೆರರಿಸಮ್ ನಡೀತಾ ಅನ್ನೋಕ್ಕಿಂತ ಫಸ್ಟು ದೇಶದ ಒಳಗಡೆ ಇರೋ ಟೆರರಿಸ್ಟ್ಗಳನ್ನ ಫಸ್ಟ್ ಮಟ್ಟ ಹಾಕಬೇಕು. ದೇಶದ ಒಳಗಡೆ ಸಪೋರ್ಟ್ ಇಲ್ಲದೇ ಯಾರು ಆಚೆ ಕಡೆಯವ್ರು ಬಂದು ಇಂಥ ಕೆಲಸ ಮಾಡಲ್ಲ. ಫಸ್ಟು ದೇಶದ ಒಳಗಡೆ ಇರೋರನ್ನ ಫಸ್ಟು ಮಟ್ಟ ಹಾಕಬೇಕು. ಆಮೇಲೆ ಇದು ಯಾರೂ ಮಾಡದೇ ಇರೋಂಥ, ಯಾರೂ ಊಹೆ ಮಾಡದೇ ಇರೋಂಥ ಇದು ಒಂದು ಘಟನೆ ಇದು. ಸೊ ಇದು ಮೋದಿ ಸಾಹೇಬರು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಇದನ್ನು ಮಟ್ಟ ಹಾಕಬೇಕು ಅಂತ ನಾವು ಕೇಳ್ಕೊತೀವಿ ಸರ್.
ಸರ್, ಈಗ ಆ ಒಂದು ಘಟನೆ ನಡೆಯುವಂತ ಸ್ಥಳದಲ್ಲಿ ಯಾವುದೇ ರೀತಿ ಇಂಟೆಲಿಜೆನ್ಸ್ ಬಂದಿಲ್ವಾ ಅಂತ? ಯಾಕಂದ್ರೆ ಭಾರತದಲ್ಲಿ ಯಾರೇ ಬೇರೆಯವ್ರು ನುಗ್ತಾರೆ ಅಂತ ಅಂದ್ರೆ ಫಸ್ಟ್ ಇಂಟೆಲಿಜೆನ್ಸ್.
ನಮ್ಮವ್ರ ಸಪೋರ್ಟ್ ಇರುತ್ತಲ್ಲ ಸರ್, ನಮ್ಮವ್ರ ಸಪೋರ್ಟ್ ಇರುತ್ತಲ್ಲ. ಈಗ ನಮ್ಮ ಮನೇಲಿ ನಾನು ಉಗ್ರ ಟೆರರಿಸ್ಟ್ಗಳನ್ನ ಇಟ್ಕೊಂಡು ಸಪೋರ್ಟ್ ಮಾಡಿ ನಮ್ಮ ಮನೆಯಿಂದ ಅವ್ರಿಗೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು ಎಲ್ಲ ಕೊಟ್ಟು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ಇಂಥ ಕೆಲಸ ಮಾಡೇ ಮಾಡ್ತಾರೆ. ಸೊ ಫಸ್ಟು ನಮ್ಮ ದೇಶದೊಳಗಡೆ ಇರೋವಂಥ ಕಳ್ಳರುಗಳನ್ನ ನಾವು ಹಿಡಿದು ಅವ್ರಿಗೆ ಶಿಕ್ಷೆ ಕೊಡಬೇಕು ಸರ್ ಫಸ್ಟು.
ಕೊನೆಯದಾಗಿ ಈ ರೀತಿ ಹತ್ಯೆ ಆಗಿರುವಂತವ್ರಿಗೆ ಏನ್ ಹೇಳಕ್ ಇಷ್ಟ?
ಸರ್, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಸರ್. ಈ ಥರ ಆಗಬಾರ್ದು, ಇದು ಬ್ಲ್ಯಾಕ್ ಡೇ ಅಂತಲೇ ನಾವು ಪರಿಗಣಿಸಬೇಕು. ಈ ಥರ ಆಗಬಾರ್ದು ಸರ್.
ಹೌದು ಸರ್, ವ್ಯಾಪಕ ಅಲ್ಲ, ಖಂಡಿತ ಹೇಳ್ತೀನಿ. ಈ ವಿಚಾರವಾಗಿ ನಮ್ಮ ಒಂದು ಸ್ಥಳೀಯವಾಗಿ ನಾವು ಒಂದು ಒಗ್ಗಟ್ಟಾಗಲಿಲ್ಲ ಅಂತ ಅಂದರೆ ಅವರೊಂದು ವೀಡಿಯೋಗಳು ನೋಡ್ತಿದ್ರೆ ರಕ್ತ ಕುದಿಯುತ್ತೆ ಸರ್. ಅವ್ರು ಕೇಳ್ತಾರೋ ಕ್ವಶನ್ನು ಇಲ್ಲಿ ಜಾತಿ ಧರ್ಮ ಅಂತ ನಾವು ಸಾಯ್ತಾ ಇದ್ದೀವಿ ಇವತ್ತಿಗೂ ನಮ್ಮ ರಾಜ್ಯದಲ್ಲಾಗಲಿ ಸ್ಥಳೀಯವಾಗಿ. ಅವ್ರು ಕೇಳ್ತಾರೋ ಧರ್ಮ ಒಂದೇ, ನೀನು ಹಿಂದೂನಾ ಮುಸ್ಲಿಮ್ಸ ಅಷ್ಟೇ ಕೇಳ್ತಾ ಇರೋದು. ನಾವು ಈ ವಿಚಾರದಲ್ಲಿ ಇನ್ನೂ ಮುಂದಿನ ದಿನಗಳ ಎಚ್ಚೆತ್ಕೊಳ್ಳಿಲ್ಲ ಅಂತ ಅಂದರೆ ನಮ್ಮದು ಒಂದು ರೋಮನು ಕೂಡ ನಾವು ನಮ್ಮದು ಅಂತ ಹೇಳ್ಕೊಳ್ಳೋಕ್ಕೆ ಉಳ್ಸ್ಕೊಳಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಬಂದ್ಬಿಡ್ತೀವಿ. ನಮ್ಮಲ್ಲಿರೋ ಈ ಜಾತಿ ವ್ಯವಸ್ಥೆನ ಫಸ್ಟು ನಾವು ಬುಡ ಸಮೇತ ಕಿತ್ತು ಎಸಿಬೇಕು ಸರ್. ಧರ್ಮ ಅಂತ ಬಂದರೆ ಹಿಂದೂ ಒಂದೇನೇ, ಅವ್ರು ಕೇಳ್ತಾ ಇರೋದು ಒಂದೇನೇ, ನೀನು ಹಿಂದೂನಾ ನೀನು ಮುಸ್ಲಿಮ್ಸ್ ಅಷ್ಟೇ ಕೇಳ್ತಾ ಇರೋದು. ಆ ಮಟ್ಟದಲ್ಲಿ ನಾವು ಇಷ್ಟೆಲ್ಲ ನೋಡಿದ್ರು ನಾವು ಬುದ್ಧಿ ಕಲೀಲಿಲ್ಲ ಅಂತ ಅಂದರೆ ನಮ್ಮಷ್ಟು ಮೂರ್ಖರು ಈ ಜಗತ್ತಿನಲ್ಲಿ ಇನ್ಯಾವರು ಸಿಗೋಕ್ಕೆ ಸಾಧ್ಯ ಇಲ್ಲ ಸರ್. ನಾವೇ ದೊಡ್ಡ ಶತಮೂರ್ಖರು. ಇನ್ನೂ ಜಾತಿ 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 ಅಂತ ಸಾಯ್ತಾ ಇದ್ದೀವಿ. ಜಾತಿ ಧರ್ಮ ಇರ್ಬೇಕು ಸರ್. ಜಾತಿ ಧರ್ಮ ನಮ್ಮ ಆಚರಣೆ ವಿಚಾರದಲ್ಲಿ ನಮ್ಮ ಒಂದಿರೋ ಇರಲಿ, ಬಟ್ ಧರ್ಮ ಅನ್ನೋ ಒಂದು ವಿಚಾರದಲ್ಲಿ ಬಂದಾಗ ನಾವು ಅದನ್ನು ಬಿಟ್ಕೊಡ್ಬಾರ್ದು ಸರ್. ಇದನ್ನು ಎಲ್ಲರೂ ಖಂಡಿಸ್ಬೇಕು. ಈ ವಿಚಾರದಲ್ಲಿ ಪಕ್ಷಾತೀತವಾಗಿ ಇದನ್ನು ಹೋರಾಟ ಮಾಡಿ ಇದನ್ನು ಅವರು ಆ ವಿಡಿಯೋದಲ್ಲೇ ಹೇಳಿದಾರಲ್ಲ, ನಾವೇನು ಹೇಳೋದಲ್ಲಿ ವಿಡಿಯೋದಲ್ಲಿ ಅವರೇ ಮಾಡಿರೋ ವಿಡಿಯೋ ಅವರೇ ರಿಲೀಸ್ ಮಾಡ್ಕೊಂಡು ಮಾಡ್ತಾಯಿದ್ರಲ್ಲ, ಅದು ನೋಡು. ಈ ನಮ್ಮ ಶತ ಮೂರ್ಖ ಹಿಂದುತ್ವ ವಿಚಾರದಲ್ಲಿ ಒಗ್ಗಟ್ಟು ಇಲ್ಲದೇ ಇರೋರು ಫಸ್ಟು ಆ ವಿಡಿಯೋಗಳು ನೋಡಿ ನಾವು ಫಸ್ಟು ಬದಲಾವಣೆ ಆಗಬೇಕು ಅನ್ನೋದು ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
Thank you sir.